ಇಲ್ಲ ಅಧ್ಯಕ್ಷರೇ, ನಾವು ಬರ್ತಿಲ್ಲ.
ಅಧ್ಯಕ್ಷರೇ, ಇಲ್ಲಿ ಕಾಣಿ, ನಾವು ಬರುದಿಲ್ಲ, ನನ್ನ ಕೈಯಲ್ಲಿ ಆಗುದಿಲ್ಲ, ಆಗುದೇ ಇಲ್ಲ,
ನಾಡ್ದು ಜುಲೈ 28ನೇ ತಾರೀಕು ಆದಿತ್ಯವಾರ ನಾವು ಬರ್ತಿಲ್ಲ, ಬರ್ತಿಲ್ಲ, ಆತಿಲ್ಲ, ನಮಗ ಆತಿಲ್ಲ, ನಾವು ಬರ್ತಿಲ್ಲ.
ಆತಿಲ್ಲ, ನಂಗೂ ಆತಿಲ್ಲ, ನಂಗಡೆ.
28ಕ್ಕೆ ನಾವು ಬರ್ತಿಲ್ಲ ಅಷ್ಟೇ, ಬರ್ತಿಲ್ಲ.
ಜೀವ ಹೊತ್ತ ಮಾರೆ ನಿಮ್ದ ಎಂತ ಕೋಳಿ ಪಡಿಯ ಇದು? ನೀವೇ ಸಯ್ಯ ಆಚೀಚಿ ಮನೆ ಕಂಡ್ರೆ ಎಂತ ಅಂತ್ರ? ನಿಮ್ಮ ಹತ್ರ ಬಾಯಿಗೆಲ್ಲ ನನ್ ಗೆಂಡಿ ಬಿದ್ದು ಹೋಯ್ತು. ಯಾರು ಒಬ್ರು ನಿಂತ್ಕ ಮಾತಾಡಿಯಲ್ಲ.
ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ನೋಡಿ, ನಾನು ಹೇಳ್ತೆ. ಎಂತದದು ಸೊಸೈಟಿ ನೋಟಿಸನ ಹಿಕ್ ಅದೆಂತಗ? ಇಲ್ಲಿ ನೋಡಿ ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ನೋಡಿ.
ಇವ ಯಾರ ಸುಟ್ಕಾಣೆ ಸುಡ್ತಾ ಬೇರೆ ನಿಂತ್ಕೊಂಡು ಹೇಳಿ ಅತ್ತೆ.
ಅವರು ಹೋದಲರಿಗೂ ಹಾಗೆ ತಿಂದು ಬಿಡ ತಿಂತ ಇಕ್ಕಂದು. ಮಾನ್ಯ ಸಭಾಧ್ಯಕ್ಷರೇ, ಇವರೆಲ್ಲ ಯಾಕೆ ಜುಲೈ 28ಕ್ಕೆ ಇಲ್ಲಿಗೆ ಬರ್ತಿಲ್ಲ ಅಂತ ಹೇಳೋದಂದ್ರೆ, ಜುಲೈ 28 ಆದಿತ್ಯವಾರ ನಮ್ಮ ಕುಂದಾಪುರದ ಕಲಾಕ್ಷೇತ್ರದಂಗೆ ಲಗೋರಿ ಅಂದೇಳಿ ಒಂದು ಗ್ರಾಮೀಣ ಕ್ರೀಡೆಗಳ ಹಬ್ಬ ಇಟ್ಕೊಂಡಿರು. ಅಂದರೆ ವಿಶ್ವ ಕುಂದಾಪುರ ಕನ್ನಡದ ದಿನಾಚರಣೆ ಸಲುವಾಗಿ ಇಡೀ ಊರು ತುಂಬ ಹಬ್ಬ ಮಾಡ್ತಾಯಿದ್ರು. ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಆಗಸ್ಟ್ 4ನೇ ತಾರೀಕಿಗಾರು. ಅದರ ಸಂಬಂಧ ಜುಲೈ 28ಕ್ಕೆ ಕಲಾಕ್ಷೇತ್ರದಂಗೆ ಗೋಣಿ ಚೀಲದಂಗೆ ಓಡೋದು, ಹಾಳಿ ಕಡ್ಡಿ ಆಳೋದು, ಗೂಟ ಸುತ್ತುದೆಲ್ಲ ಆಟ ಇಟ್ಕೊಂಡು.
ಗೂಟ ಸುತ್ತಲಿಕ್ಕೆ ಆಗುದೇ ಇಲ್ಲ, ತಲೆ ತಿರ್ಗತ್ತೆ, ಆಗುದಿಲ್ಲ, ತಲೆ ತಿರ್ಗತ್ತೆ, ಆಗುದೇ ಇಲ್ಲ.
ಒಂದಿಷ್ಟು ಗೂಟ ಸುತ್ತುಕಾತಿಲ್ಲ ಮಾರ್ರೆ, ಹಯ್ಯಂಗ್ ಕುಕಂತ್ರೇನ ಒಂದಿಷ್ಟು ಗೂಟ. ಮಾನ್ಯ ಸಭಾಧ್ಯಕ್ಷರ, ಇವರೆಂತ ಚಂದ್ರಲೋಕದಿಂದ ಬಂದ ಅಲ್ಲ, ಇವ್ರು ಅಂಟಾರ್ಟಿಕ್ದಂಗೆ ಹುಟ್ಟದ್ದ. ಇವ್ರು ಹೇಳೋದು ಕಂಡ್ರೆ ಗ್ರಾಮೀಣ ಕ್ರೀಡೆ ಗೊತ್ತಿಲ್ಲ, ಎಂತ ಕೊಳ್ಕಟ್ಟೆ.
ಒಂದು ಗೂಟ ಸುತ್ತಕ್ಕಾತಿಲ್ಲ, ಇಲ್ಲ ಕೂತ್ಕೊಂಡು ಮಾತಾಡ್ತ್ರಿ. ನಿಮ್ಮ ಜೋಗಳು ಮಾರಾಯ.
ಇಲ್ಕಾಣಿ ಯಾರು ಎದಿ ಮೇಲೆ ತಕೊಂಡ್ಬೇಡಿ. 28 ಐತವಾರ ಕುಂದಾಪುರ ಲಗೋರಿ ಕಾರ್ಯಕ್ರಮಕ್ಕೆ ಹೋಪ, ಆಡುವ ಮಾತಾಡುವ ಸೊಕ್ಕಿಕಿ ಬಪ್ಪ ಏನಂತ್ರಿ?
ವಿಶ್ವ ಕುಂದಾಪುರ ಕನ್ನಡ ದಿನ, ವಿಶ್ವ ಕುಂದಾಪುರ ಕನ್ನಡ ದಿನ.
ಭಾಷೆ ಅಲ್ಲ, ಬದುಕು.